ಕೈ ಪ್ರಶ್ನೆಗಳಿಂದ ಪಲಾಯನ ಯಾಕೆ? ಬಿಟ್ಟಿ ಬಿಲ್ಡಪ್ಪು, ರಾಜಕೀಯ ಬೇಳೆ. ಪಾಕ್ ನಮ್ಮ ಎಷ್ಟು ರಫೇಲ್ ಹೊಡೆದಿದೆ? ಏಪ್ರಿಲ್ ಇಪ್ಪತ್ತೆರಡರ ಪಹಲ್ಗಾಮ್ ಉಗ್ರ ದಾಳಿಯ ನಂತರ ಇಡೀ ದೇಶದಲ್ಲಿ ಪಾಕಿಸ್ತಾನದ ಉಗ್ರರ ವಿರುದ್ಧ ಆಕ್ರೋಶ ಕಟ್ಟೆಯೊಡೆದಿತ್ತು. ಆ ಟೈಮಲ್ಲಿ ಪ್ರಧಾನಿ ಮೋದಿ ಪಾಕಿಸ್ತಾನದ ಉಗ್ರರನ್ನ ಹುಡುಕಿ ಕೊಲ್ತೀವಿ ಅಂತ ಹೇಳಿದ್ರು. ಅದರಂತೆ ಮೇ ಏಳರಂದು ಎಲ್ಒಸಿಯಲ್ಲಿರೋ ಪಾಕ್ ಉಗ್ರ ನೆಲೆಗಳನ್ನ ಭಾರತೀಯ ಸೇನೆ ಏರ್ ಸ್ಟ್ರೈಕ್ ಮಾಡೋದ್ರ ಮೂಲಕ ಹೊಡೆದುರುಳಿಸಿತ್ತು. ಈ ಸೇನಾ ಕಾರ್ಯಾಚರಣೆಯಲ್ಲಿ ಒಟ್ಟು ನೂರಕ್ಕೂ ಹೆಚ್ಚು ಉಗ್ರರು ಮಟಾಶಾಗಿದ್ದಾರೆ ಅಂತ ಹೇಳಲಾಗ್ತಿದೆ. ಈ ಸೇನಾ ಕಾರ್ಯಾಚರಣೆಗೆ ವ್ಯಾಪಕ ಮೆಚ್ಚುಗೆ ವ್ಯಕ್ತವಾಗಿದೆ. ನಮ್ಮ ವೀರ ಯೋಧರ ಈ ಸಾಹಸಕ್ಕೆ ನಿಜಕ್ಕೂ ಸೆಲ್ಯೂಟ್ ಹೊಡೆಯಲೇಬೇಕು. ಆದ್ರೆ ಸೇನಾ ಕಾರ್ಯಾಚರಣೆಯನ್ನ ಮೋದಿ ಮತ್ತು ಬಿಜೆಪಿ ನಾಯಕರು ಬಿಹಾರ ವಿಧಾನಸಭಾ ಚುನಾವಣೆಯಲ್ಲಿ ವೋಟ್ ಬ್ಯಾಂಕ್ ಆಗಿ ಬದಲಾಯಿಸಿಕೊಳ್ಳುವ ಯತ್ನ ನಡೆಸುತ್ತಿದ್ದಾರೆ ಅಂತೇಳಿ ಕಾಂಗ್ರೆಸ್ ನಾಯಕರು ಆರೋಪಿಸಿದ್ದಾರೆ. ಈ ನಡುವೆ ಕಾಂಗ್ರೆಸ್ ನಾಯಕರು ಕೇಳ್ತಿರೋ ಸಾಲು ಸಾಲು ಪ್ರಶ್ನೆಗಳಿಗೆ ಉತ್ತರಿಸಲಾಗದೆ ಬಿಜೆಪಿ ಪ್ರಮುಖ ನಾಯಕರು ಹಿಂದೇಟು ಹಾಕ್ತಿದ್ದಾರೆ. ಹಾಗಾದ್ರೆ ಬಿಜೆಪಿ ನಾಯಕರದ್ದು ಬರೀ ಬಿಟ್ಟಿ ಬಿಲ್ಡಪ್ ಮಾತ್ರವಾ? ಆ ಕುರಿತ ಇಂಟ್ರೆಸ್ಟಿಂಗ್ ಸ್ಟೋರಿಯನ್ನ ತೋರಿಸ್ತೀವಿ. ಆದ್ರೆ ಅದಕ್ಕಿಂತ ಮೊದಲು hello Kannada YouTube ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೇನೇ ಪಕ್ಕದಲ್ಲಿರೋ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ. ಪಾಕ್ನ ಉಗ್ರ ನೆಲೆಗಳ ಮೇಲೆ ಭಾರತ ಏರ್ ಸ್ಟ್ರೈಕ್ ನಡೆಸಿದೆ. ನೂರಕ್ಕೂ ಹೆಚ್ಚು ಉಗ್ರರು ಮಟಾಶಾಗಿದ್ದಾರೆ. ಈ ಸೇನಾ ಕಾರ್ಯಾಚರಣೆಯನ್ನ ಪ್ರತಿಯೊಬ್ಬ ಭಾರತೀಯರು ಮೆಚ್ಚಲೇಬೇಕು. ಆದ್ರೆ ಇಲ್ಲಿ ಕಾಂಗ್ರೆಸ್ ಕೇಳ್ತಿರೋ ಕೆಲವೊಂದಿಷ್ಟು ಪ್ರಶ್ನೆಗಳಿಗೆ ಇದುವರೆಗೂ ಉತ್ತರ ಸಿಕ್ಕಿಲ್ಲ. ಇದು ಕೆಲವೊಂದಿಷ್ಟು ಅನುಮಾನಗಳನ್ನ ಹುಟ್ಟುಹಾಕಿದೆ. ಹಾಗಾದ್ರೆ ಏನವು ಪ್ರಶ್ನೆಗಳು ಅಂತ ಅದನ್ನ ಒಂದೊಂದಾಗಿ ತೋರಿಸ್ತೀವಿ ನೋಡಿ. ನಂಬರ್ ಒನ್, ಪ್ರವಾಸಿಗರನ್ನ ಕೊಂದ ಉಗ್ರರು ಏನಾದ್ರು? ಪಾಕ್ ಉಗ್ರ ನೆಲೆಗಳ ಧ್ವಂಸಕ್ಕೆ ಮೆಚ್ಚಲೇಬೇಕು. ಆದ್ರೆ Operation Sindoor ಕಾರ್ಯಾಚರಣೆಯ ಅಸಲಿ ಉದ್ದೇಶ ಏನಾಗಿತ್ತು? ಪಹಲ್ಗಾಮ್ನಲ್ಲಿ ತಮ್ಮ ಗಂಡಂದಿರನ್ನ ಕೊಂದ ನಾಲ್ವರು ಉಗ್ರರನ್ನ ಕೊಲ್ಲೋದಲ್ವಾ? ಅದೇ ತಾನೇ ಪ್ರತೀಕಾರ ಅಂದ್ರೆ. ಆದ್ರೆ Operation Sindoor ಕಾರ್ಯಾಚರಣೆಯಲ್ಲಿ ನೂರು ಉಗ್ರರು ಸತ್ತಿರಬಹುದು. ಅದರಲ್ಲಿ ಪಹಲ್ಗಾಮ್ನಲ್ಲಿ ಇಪ್ಪತ್ತಾರು ಮಂದಿ ಪ್ರವಾಸಿಗರನ್ನ ಕೊಂದ ಆ ನಾಲ್ವರು ಉಗ್ರರು ಇದ್ರ? ಅವರನ್ನ ನಿಜಕ್ಕೂ ಕೊಂದ್ರ ಅನ್ನೋದನ್ನ ರಿವೀಲ್ ಮಾಡ್ಬೇಕಲ್ವಾ? ನಿಮ್ಗೆ ಗೊತ್ತಿರ್ಲಿ, ಎರಡು ಸಾವಿರದ ಒಂದರಲ್ಲಿ ಅಮೆರಿಕದ ಟ್ವಿನ್ ಟವರ್ ಮೇಲೆ ದಾಳಿ ಮಾಡಿದ್ದ ಉಗ್ರ ಒಸಾಮಾ ಬಿನ್ ಲಾಡೆನ್ ಅನ್ನ ಅಮೆರಿಕ ಹತ್ತು ವರ್ಷಗಳ ನಂತರ ಹುಡುಕಿಕೊಲ್ತು. ಪಾಕಿಸ್ತಾನದ ಅಬೋಟಾಬಾದ್ನಲ್ಲಿ ಅಡಗಿ ಕೂತಿದ್ದ ಒಸಾಮಾ ಬಿನ್ ಲಾಡೆನ್ ಮನೆಗೆ ನುಗ್ಗಿ ಬಿನ್ ಲಾಡೆನ್ ಅನ್ನ ಕೊಲ್ತು ಅಮೆರಿಕ. ಆ ನಂತರ ಲಾಡೆನ್ ಹೆಣದ ಫೋಟೋ ಎಲ್ಲೆಡೆ ವೈರಲ್ ಆಗಿತ್ತು. ಅದನ್ನ ಕಂಡು ಇಡೀ ಅಮೆರಿಕ ಸಂಭ್ರಮಿಸಿತ್ತು. ಆದ್ರೆ ಭಾರತ ಪಹಲ್ಗಾಮ್ ಉಗ್ರ ದಾಳಿಯ ಉಗ್ರರನ್ನ ನಿಜಕ್ಕೂ ಕೊಂದಿದ್ಯಾ ಅಥವಾ ಇಲ್ವಾ ಅನ್ನೋದು ಇದುವರೆಗೂ ರಿವೀಲ್ ಆಗಿಲ್ಲ. ಈ ಬಗ್ಗೆ ಕಾಂಗ್ರೆಸ್ ನಾಯಕರು ಪದೇ ಪದೇ ಪ್ರಧಾನಿ ಮೋದಿ ಅವರನ್ನ ಕೇಳ್ತಿದ್ದಾರೆ. ಆದ್ರೆ ಮೋದಿ ಈ ಬಗ್ಗೆ ಗುಟ್ಟು ಬಿಟ್ಕೊಡ್ತಿಲ್ಲ. ನಂಬರ್ ಟೂ, ನಮ್ಮ ಎಷ್ಟು ರಫೇಲ್ಗಳನ್ನ ಪಾಕ್ ಹೊಡೆದಿದೆ? ಭಾರತ ಪಾಕಿಸ್ತಾನದ ಉಗ್ರ ನೆಲೆಗಳನ್ನ ಧ್ವಂಸ ಮಾಡಿದ್ದೀವಿ ಅಂತ ಹೇಳಿದೆ. ಆದ್ರೆ ಪಾಕಿಸ್ತಾನ ನಾವು ಭಾರತೀಯ ಸೇನೆಯ ಮೇಲೆ ಅಟ್ಯಾಕ್ ಮಾಡಿದ್ದೀವಿ, ಇದರಲ್ಲಿ ಗೆದ್ದಿದ್ದು ನಾವೇ ಅಂತ ಹೇಳ್ಕೊಳ್ತಿದೆ. ಹೀಗಾಗಿ ಕಾಂಗ್ರೆಸ್ ನಾಯಕರು ಭಾರತ ಪಾಕ್ ನಡುವಿನ ಸಂಘರ್ಷದಲ್ಲಿ ಅಸಲಿಗೆ ಏನಾಯ್ತು, ನಿಜವಾಗ್ಲೂ ಪಾಕಿಸ್ತಾನ ಭಾರತದ ರಫೇಲ್ ಯುದ್ಧ ವಿಮಾನಗಳನ್ನ ಹೊಡೆದುರುಳಿಸಿದ್ಯಾ ಅನ್ನೋ ಅನುಮಾನ ಕಾಡ್ತಿದೆ. ನಿನ್ನೆ ಹೈದರಾಬಾದ್ನಲ್ಲಿ ನಡೆದ ಜೈ ಹಿಂದ್ ರ್ಯಾಲಿಯನ್ನುದ್ದೇಶಿಸಿ ಮಾತನಾಡಿದ ತೆಲಂಗಾಣ ಸಿಎಂ ರೇವಂತ್ ರೆಡ್ಡಿ, ಪಾಕಿಸ್ತಾನದೊಂದಿಗೆ ಯುದ್ಧಕ್ಕೆ ಹೋಗುವ ಮೊದಲು ಸರ್ವಪಕ್ಷ ಸಭೆಗೆ ಕರೆ ನೀಡಿದ್ದ ಪ್ರಧಾನಿ ಮೋದಿ ನೆರೆಯ ರಾಷ್ಟ್ರದೊಂದಿಗಿನ ಸಶಸ್ತ್ರ ಸಂಘರ್ಷವನ್ನು ನಿಲ್ಲಿಸುವ ಮೊದಲು ಅದ್ಯಾಕೆ ಸರ್ವಪಕ್ಷ ಸಭೆ ಮಾಡಲಿಲ್ಲ ಅಂತ ಪ್ರಶ್ನೆ ಮಾಡಿದ್ದಾರೆ.
ಜೊತೆಗೆ ನೂರ ನಲವತ್ತು ಕೋಟಿ ಭಾರತೀಯರ ಇಚ್ಛೆಯ ಹೊರತಾಗಿಯೂ ಬಲೂಚಿಸ್ತಾನವನ್ನ ಪಾಕಿಸ್ತಾನದಿಂದ ಬೇರ್ಪಡಿಸಲು ಮತ್ತು ಪಾಕಿಸ್ತಾನ ಆಕ್ರಮಿತ ಕಾಶ್ಮೀರದ ಮೇಲೆ ಹಿಡಿತ ಸಾಧಿಸಲು ಮೋದಿ ವಿಫಲವಾಗಿದ್ದಾರೆ ಅಂತೇಳಿ ರೇವಂತ್ ರೆಡ್ಡಿ ಆರೋಪಿಸಿದ್ದಾರೆ. ಸಿಕಿಂದ್ರಾಬಾದ್ ಕಂಟೋನ್ಮೆಂಟ್ನ ಸೈನಿಕರು ಯುದ್ಧದಲ್ಲಿ ಭಾಗವಹಿಸಿದ್ರು. ತೆಲಂಗಾಣದಲ್ಲಿ ತಯಾರಾಗುತ್ತಿರುವ ಯುದ್ಧ ವಿಮಾನಗಳು ನಮ್ಮ ದೇಶದ ಮೇಲಿನ ಗೌರವವನ್ನ ಎತ್ತಿ ಹಿಡಿದುವು. ನರೇಂದ್ರ ಮೋದಿ ತಂದ ರಫೇಲ್ ವಿಮಾನಗಳನ್ನ ಪಾಕಿಸ್ತಾನ ಹೊಡೆದುರುಳಿಸಿತ್ತು. ಆದ್ರೆ ಎಷ್ಟು ರಫೇಲ್ ವಿಮಾನಗಳನ್ನ ಹೊಡೆದುರುಳಿಸಿತು ಎಂಬುದರ ಕುರಿತು ಯಾವುದೇ ಚರ್ಚೆ ಆಗಿಲ್ಲ. ಇತ್ತೀಚೆಗೆ ಯುದ್ಧದ ಸಂದರ್ಭದಲ್ಲಿ ಪಾಕಿಸ್ತಾನ ಎಷ್ಟು ರಫೇಲ್ ವಿಮಾನಗಳನ್ನ ಹೊಡೆದುರುಳಿಸಿತು ಎಂಬುದನ್ನ ನರೇಂದ್ರ ಮೋದಿ ಉತ್ತರಿಸಬೇಕು. ನೀವು ನಮಗೆ ಲೆಕ್ಕ ಕೊಡಿ ಅಂತೇಳಿ ತೆಲಂಗಾಣ ಸಿಎಂ ರೇವಂತ್ ರೆಡ್ಡಿ ಆಗ್ರಹಿಸಿದ್ದಾರೆ. ನಂಬರ್ ತ್ರೀ, ಟ್ರಂಪ್ ಹೇಳಿಕೆ ಬಗ್ಗೆ ಮೋದಿ ರಿಯಾಕ್ಷನ್ ಯಾಕಿಲ್ಲ? ನಾಲ್ಕು ದಿನಗಳ ಯುದ್ಧದ ನಂತರ ಯಾರು ಯಾರನ್ನ ಬೆದರಿಸಿದ್ರು ಮತ್ತು ಯಾರು ಯಾರಿಗೆ ಬಲಿಯಾದ್ರು ಎಂಬುದು ನಮಗೆ ತಿಳಿದಿಲ್ಲ ಅಂತೇಳಿ ತೆಲಂಗಾಣ ಸಿಎಂ ರೇವಂತ್ ರೆಡ್ಡಿ ಹೇಳಿದ್ದಾರೆ. ಜೊತೆಗೆ ಇದ್ದಕ್ಕಿದ್ದಂತೆ ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಹೊರಬಂದು ಭಾರತ ಮತ್ತು ಪಾಕ್ ನಡುವೆ ಕದನ ವಿರಾಮ ಘೋಷಣೆಯಾಗಿದೆ. ನಾನು ಹೇಳಿದ್ದಕ್ಕೆ ಎರಡೂ ದೇಶಗಳು ತಲೆಯಾಡಿಸಿ ಕದನ ವಿರಾಮ ಘೋಷಿಸಿವೆ ಅಂತೇಳಿ ಪದೇ ಪದೇ ಮಾಧ್ಯಮಗಳ ಮುಂದೆ ಹೇಳಿಕೆ ಕೊಟ್ಟಿದ್ರು. ಹಾಗಾದ್ರೆ ಕಾಶ್ಮೀರ ಭಾರತದ ಆಂತರಿಕ ವಿಚಾರ. ಈ ವಿಚಾರದಲ್ಲಿ ಭಾರತ ತನ್ನ ಸ್ವಂತ ನಿರ್ಧಾರ ತಗೋಬೇಕಿತ್ತು. ಪಾಪಿ ಪಾಕಿಸ್ತಾನಕ್ಕೆ ಮುಟ್ಟಿ ನೋಡಿಕೊಳ್ಳುವ ಹೊಡೆತ ಕೊಟ್ಟು ಪಾಕ್ ಆಕ್ರಮಿತ ಕಾಶ್ಮೀರವನ್ನ ಮರಳಿ ಪಡ್ಕೋಬಹುದಿತ್ತು. ಆದ್ರೆ ಮೋದಿ ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಅವರ ಮಾತಿಗೆ ತಲೆಬಾಗಿದ್ದಕ್ಕೆ? ಕಾಂಗ್ರೆಸ್ ನಾಯಕರು ಕೇಳ್ತಿರೋ ಈ ಪ್ರಶ್ನೆಗೆ ಮೋದಿ ಅದ್ಯಾಕೆ ಉತ್ತರಿಸುತ್ತಿಲ್ಲ? Number four, Operation Sindoor political gimmick. ಇತ್ತ ಆಪರೇಷನ್ ಸಿಂಧೂರ್ ಅನ್ನ BJP ತನ್ನ ರಾಜಕೀಯ ಬೇಳೆ ಬೇಯಿಸಿಕೊಳ್ಳಲು ಯತ್ನಿಸುತ್ತಿದೆ. ಆಪರೇಷನ್ ಸಿಂಧೂರ್ನಂತೆ ಪಶ್ಚಿಮ ಬಂಗಾಳದಲ್ಲಿ ಆಪರೇಷನ್ ಪಶ್ಚಿಮ ಬಂಗಾಳ ಮಾಡಿ ಅಲ್ಲಿರೋ ಟಿಎಂಸಿ ಸರ್ಕಾರವನ್ನ ಕಿತ್ತು ಹಾಕ್ತೀವಿ ಅಂತೇಳಿ ಇತ್ತೀಚೆಗೆ ಬಿಜೆಪಿ ಮುಖಂಡರೊಬ್ಬರು ಹೇಳಿದ್ರು. ಜೊತೆಗೆ ಇದೇ ಜೂನ್ ಒಂಬತ್ತರಿಂದ ಪ್ರತಿ ಮನೆಗೂ ಸಿಂಧೂರ ನೀಡಲು ಮೋದಿ ಸರ್ಕಾರ ಮುಂದಾಗಿದೆ ಅನ್ನೋ ಸುದ್ದಿ ಹರಿದಾಡ್ತಿದೆ. ಈ ಬಗ್ಗೆ ಖಾರವಾಗಿ ರಿಯಾಕ್ಟ್ ಮಾಡಿರೋ ವೆಸ್ಟ್ ಬೆಂಗಾಲ್ ಸಿಎಂ Mamata Banerjee, ಪ್ರಧಾನಿ ಮೋದಿಯವರು ಎಲ್ಲರಿಗೂ ಗಂಡನಲ್ಲ, ಮೊದಲು ನೀವು ನಿಮ್ಮ ಹೆಂಡತಿಗೆ ಸಿಂಧೂರವನ್ನೇಕೆ ಕೊಟ್ಟಿಲ್ಲ? ಇದನ್ನ ಹೇಳುತ್ತಿರೋದಕ್ಕೆ ಕ್ಷಮಿಸಿ, ನಾವು ಇಂತಹ ವಿಚಾರವನ್ನೆಲ್ಲ ಕೆದುಕೋದಿಲ್ಲ, ಆದ್ರೆ ನೀವು ನಮ್ಮನ್ನ ಒತ್ತಾಯಪೂರ್ವಕವಾಗಿ ಹೇಳುವಂತೆ ಮಾಡಿದ್ದೀರಿ. ಆಪರೇಷನ್ ಸಿಂಧೂರದಂತೆ ಪಶ್ಚಿಮ ಬಂಗಾಳದಲ್ಲಿ ಬಂಗಾಳ ಆಪರೇಷನ್ ಮಾಡುತ್ತೀವೆಂದು ನಾಲಿಗೆ ಹರಿಬಿಟ್ಟ ಬಿಜೆಪಿಗರಿಗೆ ದೀದಿ ಗ್ರಹಚಾರ ಬಿಡಿಸಿದ್ದಾರೆ.
Regarding Operation Sindoor, though I don't have any comments, but please remember, every woman, they have a respect. They take Sindoor from their husband. But P M Modi is saying just like, you are not the husband of everybody. Why you are not giving Sindoor to your missus first? Sorry to say, I should not go into the into all this matter. But you compel us. You compel us in the name of Operation Sindoor, the Bengal operation. That's why you compel us to open our mouth.
ಹೀಗೆ ಭಾರತ ಮತ್ತು ಪಾಕ್ ನಡುವೆ ನಡೆದ ಸಂಘರ್ಷಕ್ಕೆ ಸಂಬಂಧಿಸಿದಂತೆ ಸಾಕಷ್ಟು ಉತ್ತರ ಸಿಗದ ಪ್ರಶ್ನೆಗಳಿವೆ. ಜೊತೆಗೆ ಆಪರೇಷನ್ ಸಿಂಧೂರ್ ಸೇನಾ ಕಾರ್ಯಾಚರಣೆಯನ್ನ ಬಿಜೆಪಿಯವರು ತಮ್ಮ ಮತ ಬ್ಯಾಂಕ್ ಆಗಿ ಕನ್ವರ್ಟ್ ಮಾಡಿಕೊಳ್ಳಲು ಮುಂದಾಗಿರೋದು ನಿಜಕ್ಕೂ ವಿಪರ್ಯಾಸ. ಈ ಬಗ್ಗೆ ನೀವೇನಂತೀರಾ? ಕಮೆಂಟ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಇಂಥ ಮತ್ತಷ್ಟು ರೋಚಕ ರಾಜಕೀಯ ಸುದ್ದಿಗಳನ್ನ ಮಿಸ್ ಮಾಡದೆ ನೋಡಬೇಕು ಅಂದ್ರೆ hello Kannada YouTube channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.